ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಬೆಳಗಾ ಬೆಳಗಾವಿಯಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿ gokak ನಗರ ಐತಿ. ಇಲ್ಲಿ ಕಲೆ, ಸಾಹಿತ್ಯ ಹಾಗೂ ಇತಿಹಾಸಕ್ಕೆ ಮತ್ತು ಕೃಷಿ ಕ್ಷೇತ್ರಗಳಿಗೆ ಬಹಳ ವೈವಿಧ್ಯತೆಯನ್ನ ಹೊಂದೈತಿ. ಇವತ್ತು ನಾವು gokak ಜಾತ್ರೆಯನ್ನು ನೋಡಾಕ ಬಂದಿದ್ದೇವಿ.
ಡಾಕ್ಟರ್ ರಂಜಿತಾ.
ನೀವು ಎಲ್ಲಿಂದ ಬಂದಿರಿ?
ನಾನ್ ತವ್ರ ಮನಿ gokak. ಸೊ ಈಗ ಬೆಂಗಳೂರ್ನಾಗ ಇರ್ತೀವಿ.
ಹೌದ್ರಿ, ಈಗ ಜಾತ್ರೆ ನೋಡಿ ಹೆಂಗ್ ಅನ್ಸಾಕತ್ತದ್ರಿ ನಿಮ್ಗ್ರಿ?
ಸೊ ಈ ಜಾತ್ರೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ನಾವು ಹತ್ತು ವರ್ಷದಿಂದ ಕಾಯಕತ್ತಿದ್ವಿ ಜಾತ್ರೆಗೆ. ಈಗ ಆಲ್ರೆಡಿ ಆಗ ಟೆನ್ ಇಯರ್ಸ್ ಆಯ್ತು. ಕೋವಿಡ್ಗೋಸ್ಕರ ಒಂದ್ ವರ್ಷ ಮಿಸ್ ಆಯ್ತು. ಟೆನ್ ಇಯರ್ಸ್ ಇಂದ ಕಾಯ್ಕೊಂಡು ಇವಾಗ ಜಾತ್ರೆ ತುಂಬಾ ಅದ್ದೂರಿಯಾಗಿ ಆಯ್ತು. ನೋಡಿ ತುಂಬಾ ಖುಷಿ ಆಯ್ತು.
ಹೌದ್ರಿ, ಧನ್ಯವಾದ. Gokak ಅಂದ್ರ ನಮ್ಗ್ ಥಟ್ ಅಂತ ನೆನಪಾಗೋದ gokak ಫಾಲ್ಸ್ ಮತ್ತು ರುಚಿ ರುಚಿಕರವಾದ ಕರ್ದಂಟ. gokak ಫಾಲ್ಸ್ ಇದು ಭಾರತದ ನಯಾಗರ್ ಅಂತ ಪ್ರಸಿದ್ಧಿವಾಗೈತಿ. ಆಮೇಲೆ ಕರ್ದಂಟ ಈ gokak ಬಂದವರು ಯಾರು ತಿನ್ಲಾರ್ದ ಹೋಗಿಲ್ಲ. ಇದು ಕರ್ದಂಟ ಇಲ್ಲಿಂದ ಬಹಳ ಪ್ರಸಿದ್ಧವಾಗಿದೆ.
ನನ್ನ ಹೆಸರು ಸ್ಮಿತಾ ಗೊರ್ಲಿ.
ನೀವ್ ಎಲ್ಲಿಂದ ಬಂದಿರಿ?
ನಾವು ಹುಬ್ಬಳ್ಳಿಯಿಂದ ಬಂದೇವ್ರಿ.
ಆ, ನಿಮ್ಗ ಇಲ್ಲಿ ಜಾತ್ರೆ ನೋಡಿ ಹೆಂಗ್ ಅನ್ಸಾಕತ್ತದ್ರಿ?
ಭಾಳ ತುಂಬಾ ಖುಷಿ ಆತ್ರಿ, ಭಾಳ ಖುಷಿ ಆತ. ಹ್ಮ್
ಇಲ್ಲಿ ದೇವಿ ದರ್ಶನ ಪಡ್ಕೊಂಡ ಯ- ಯ- ಏನ್ ಅನ್ಸಾತದ್ರಿ?
ಭಾಳ ಚಲೋ ಅನ್ಸತೈತ್ರಿ ನಾವು. ಹ್ಞೂ.
ಈ gokak ನಗರ ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸವನ್ನ ಹೊಂದೈತಿ. ಇಲ್ಲಿ ಚಾಲುಕ್ಯರು, ರಾಷ್ಟ್ರಕೂಟರು, ಪೇಶ್ವೆಗಳು ಹಿಂಗ ಇನ್ನಿತರದ ರಾಜರುಗಳು ಇಲ್ಲಿ ಆಳಿದಾರ. ಇಲ್ಲಿ ಮಹಾಲಿಂಗೇಶ್ವರ ದೇವಾಲಯ ಬಹಳ ವರ್ಷಗಳ ಹಿನ್ ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸವನ್ನ ತಿಳಿಸ್ತೈತಿ. ನಿಮ್ಮ ಹೆಸರಿ?
ನಮ್ಮ ಹೆಸರು ಸಂಗೀತ.
ನೀ ಯಾವ ಊರಿಂದ ಬಂದಿ?
ನಾವು ರಾಯಬಾಗದಿಂದ ಬಂದಿದ್ದೇವೆ.
ನಿಮ್ಗ ಜಾತ್ರೆ ಬಗ್ಗೆ ನೋಡಿ ಏನ್ ಅನಿಸ್ತೈತ್ರಿ?
ಭಾಳ ಮಸ್ತ್ ಅನ್ಸೈತ್ರಿ. ಎಷ್ಟ್ ದೊಡ್ಡ ದೊಡ್ಡ ಝೇಕದ ಎಲ್ಲ ಬಂದಿದಾವು. ಮಂದಿ ನೋಡಾಕ ಕಣ್ಣು ಸಾಕಾತ್, ಅಷ್ಟು ಜನ ಬಂದಿದಾರ್ರಿ. ಮಸ್ತ್ ಬರ್ರಿ ಐತ್ರಿ.
Gokak ಕರ್ದಂಟ, gokak ಫಾಲ್ಸ್ ಇದೆಲ್ಲ ನೋಡ್ ನಂಗ್ ಬಹಳ ಇಷ್ಟ ಆಕೇತಿ. ಇದ್ ನಿಮ್ಗೂ ಇಷ್ಟ ಆಕೇತಿ. ಇದ್ ಯಾಕ್ ಇಷ್ಟ ಆಕೇತಿ ಅಂತ ನೋಡೋಣ ಬರ್ರಿ.
ಪರಶುರಾಮ್ ಅರ್ಜುನ್ ಮಾಳಿ.
ನೀವ್ ಎಲ್ಲಿಂದ ಬಂದಿರಿ?
ನಾ ತುಮಕೂರಿಂದ ಬಂದೇನ್ರಿ ಮೇಡಮ್.
ಆ, ನಿಮ್ಗ ಇಲ್ಲಿನ ದೇವಿ ದರ್ಶನ ತಗೊಂಡ ಏನ್ ಅನಿಸ್ತೈತ್ರಿ?
ಬಹಳಷ್ಟು ಆನಂದ ಅನಿಸ್ತೈತ್ರಿ. ಸುಮಾರು ಹನ್ನೊಂದು ವರ್ಷಗಳ ನಂತರ ಜಾತ್ರೆ ಆಗತೈತ್ರಿ. ಹಂಗಾಗಿ ಬಹಳಷ್ಟು ಜನ ಸೇರಿದಾರ. ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದಾರ ಬಹಳಷ್ಟು ದಿನಗಳಾದ್ಮೇಲೆ. ತುಂಬಾ ಜನ ಸಾಗರ ಐತಿ. ಬಹಳಷ್ಟು ವಿಜೃಂಭಣೆಯಿಂದ ಜಾತ್ರೆ ಅದ್ಧೂರಿಯಾಗಿ ಮಾಡತ್ತಾರ. ಬಹಳಷ್ಟು ಸಂತೋಷ ಆಗ್ತದ್ರಿ ಮೇಡಮ್.
ಓಕೆ, ಧನ್ಯವಾದಗಳ್ರಿ. ದೇವಿಯ ದರ್ಶನವನ್ನು ಪಡ್ಕೊಳಕ ಇಲ್ಲಿ ಲಕ್ಷಾಂತರ ಜನರು ಬಂದಿದಾರ. ಈ ದೇವಿಯ ಮಹಿಮೆ ಆಮೇಲೆ ಈ ಊರಿನ ವಿಶೇಷತೆ ಏನೈತೆ ಅನ್ನೋದ ಭಕ್ತಾದಿ ಕಡೆಯಿಂದ ತಿಳ್ಕೊಳ್ಳೋಣ ಬರ್ರಿ. ನಿಮ್ ಹೆಸರಿ?
ನನ್ನ ಹೆಸರು ನಾಗರತ್ನ.
ಯಾವ ಊರಿಂದ ಬಂದಿರಿ?
ನಾವ ಇಲ್ಲೇ ಗೋಕಾಕ್ನವ್ರೆ.
ನಿಮ್ಗ ಜಾತ್ರೆ ನೋಡಿ ಏನ್ ಅನ್ಸಕತ್ತೈತ್ರಿ?
ಭಾಳ ಚಲೋ ಅನ್ಸತೈತಿ, ಖುಷಿ ಅನ್ಸತ್ತೆ. ಚಲೋ ಅರೇಂಜ್ಮೆಂಟ್ ಮಾಡ್ಯಾರ. ದೇವಿದ ಅವತಾರ ಚಲೋ ಐತಿ.
ದರ್ಶನ ಮಾಡ್ಕೊಂಬಂದ ಏನ್ ಅನ್ಸತ್ತೈತಿ?
ಮಾಡಿದ್ವಿ ಮಾಡಿದೀವ್ರಿ ದರ್ಶನ.
ಸರಿ, ಧನ್ಯವಾದಗಳ್ರಿ.
ಓಕೆ.
Gokak ಒಳಗ ಐದ್ ವರ್ಷಕ್ ಒಂದ್ಸಲ ಮಹಾಲಕ್ಷ್ಮಿ ಜಾತ್ರೆ ನಡಿತೈತಿ. ಇದ ವಿಶೇಷತೆ ಏನಂದ್ರ ಇದ ಭಂಡಾರದ ಜಾತ್ರೆ ಆಗೈತಿ. ಇಲ್ಲಿ ಐತಿಸಿ ಐತಿಹಾಸಿಕ ಭಂಡಾರದ ಜಾತ್ರೆ ನಿಮ್ಗ ಎಲ್ಲೂ ನೋಡಾಕ ಸಿಗೋದಿಲ್ಲ. ನೀವು ನೋಡ ನೋಡ್ಬೇಕಂದ್ರ ಗೋಕಾಕಕ್ಕ ಬರ್ಬೇಕು.
ನನ್ನ ಹೆಸರು ಸೌಮ್ಯ.
ಆ, ನೀವ್ ಎಲ್ಲಿಂದ ಬಂದಿರಿ?
ನಾವು ಹುಬ್ಬಳ್ಳಿಯಿಂದ ಬಂದಿದ್ದೇವೆ.
ಏ, ಇಲ್ಲಿನ ಜಾತ್ರೆ ನೋಡಿ ಏನ್ ಅನ್ಸಕತ್ತದ?
ಚಲೋ ಐತ್ರಿ, ಖುಷಿ ಅನಿಸ್ತದ. ಫುಲ್ ಕ್ರೌಡ್ ಐತಿ ಮತ್ತ ದರ್ಶನಕ್ಕೆಲ್ಲಾ ವ್ಯವಸ್ಥೆ ಚಲೋ ಮಾಡಿದಾರ. ಬಟ್ ಇನ್ನೊಂದ್ ಸ್ವಲ್ಪ ಆಗ್ಬೇಕಿತ್ತ ಅಂತ ನಮ್ಮ ಅಭಿಪ್ರಾಯ.
ಆಯ್ತ್ರಿ. ಆ, ಇಲ್ಲಿ ದರ್ಶನ ಪಡ್ಕೊಂಡ್ ಏನ್ ಅನ್ಸಕತ್ತೈತ್ರಿ?
ಶಾಂತ ಫೀಲ್ ಆಗ್ತೈತಿ, ಖುಷಿ ಅನಸ್ತೈತಿ. ನಮ್ದೆಲ್ಲಾ ವರ್ಕಿಂಗ್ ಡೇಸ್ ಅಲ್ಲಿ ಹೋಗ್ತಿತ್ತಲ್ಲ, ಬಟ್ ಈಗ ಹಾಲಿಡೇಸ್ ದಾಗ ಇಲ್ಲಿ ಬಂದ್ ಚಲೋ ಮಜಾ ಸಿಕ್ಕಿದೆ. ದರ್ಶನಾನು ಆಯ್ತು, ಚಲೋ ಆಯ್ತು.
ಧನ್ಯವಾದಗಳ್ರಿ. ಎಲ್ಲಿಂದ ಬಂದಿರಿ?
ನಾವ್ ಇಲ್ಲೇ ಕಂಕನವಾಡಿದವ್ರು ಬಂದೇವ್ರಿ.
ಆ, ಜಾತ್ರೆ ನೋಡಿ ಹೆಂಗ್ ಅನ್ಸಕತ್ತದ್ರಿ?
ಚಲೋ ಫುಲ್ ಜಾತ್ರೆ, ಪಬ್ಲಿಕ್ ಫುಲ್ ಐತ್ರಿ, ಚಲೋ ಐತ್ರಿ. ನಿನ್ನೆ ಭಂಡಾರದ ಚಲೋ ಐತ್ರಿ. ಫೋನ್ಯಾಗ ನೋಡಿದ್ವಿ ನಾವು, ಅದಕ್ಕೆ ನೋಡಿ ಮತ್ತೆ ನಾವು ಇಲ್ಲೇ ಕಂಕನವಾಡಿಂದ ಬಂದೀವ್ರಿ.
ಆ, ಮತ್ರಿ ದರ್ಶನ ಅದು ತಗೊಂಡ್ ಹೆಂಗ್ ಅನ್ಸ್ತದ್ರಿ?
ದರ್ಶನ ತಗೊಂಡಿವ್ರಿ, ಒಂದು ಭಾಳ ರಶ್ ಐತ್ರಿ, ಸ್ವಲ್ಪ ಅಷ್ಟು ಮೀಡಿಯಂ ಐತ್ರಿ, ಬರ್ಬೇಕು. ದರ್ಶನ ಚಲೋ ಐತ್ರಿ.
ದೇವ್ರ ದರ್ಶನ ಭಾಳ ಚಂದ ಆತ್.
ಹ್ಮ್.
ಹಾ, ಭಾಳ ಚಂದ ಆತು ದೇವ್ರ ದರ್ಶನ. ನಮ್ಮ ಮನಿ ಎಲ್ಲಾರು ಕೂಡಿ ಬಂದವ್ರಿ. ಕಂಕನವಾಡಿಂದ ಕಾರ್ಗಾಡಿ ಮಾಡ್ಕೊಂಡ್ ಬಂದವ್ರಿ. ಹಾ.
ಓಕೆ, ಧನ್ಯವಾದಗಳು. तुमचं नाव?
माझं नाव अजित अभिमन्यू संगाई.
तुम्ही कुठनं आलाय?
मी मिरज मिरजहून आलोय, मिरज, जिल्हा सांगली, महाराष्ट्र.
तुम्हाला जत्रा बघून कसं वाटत आहे?
हा,
जत्रा बघून कसं वाटतंय?
खूप मोठं नियोजन केलंय, खूप मोठ्या प्रमाणात नियोजन आहे आणि गर्दी वगैरे खूप आहे आणि नियोजन पण चांगलं आहे, चांगल्या पद्धतीने. खूप आनंद झाला, बरं वाटलं.
दर्शन घेऊन कसं वाटालंय?
दर्शन गडबडीत झालं पण चांगलं झालं, काय अडचण नाही. म्हणजे देवाची हे आहे, काय अडचण.
धन्यवाद. तुमचं नाव?
माझं नाव अनुराधा.
कुठनं आला तुम्ही?
आम्ही धारवाडातून आले.
तुम्हाला जत्रा बघून कसं वाटत आहे?
खूप छान आहे. देवीच्या दहा वर्षांनी जत्रा होत आहे ना, फार आनंद वाटते.
दर्शन तेन घेऊन कसं वाटलं आपल्याला?
छान, बरोबर झालं. लई व्यवस्थित करलेलं आहे. अं, दर्शनचं व्यवस्था बरं आहे, छान करले ते.
ठीक आहे, ಧನ್ಯವಾದ. ಈ ಜಾತ್ರೆ ಒಳಗ ಇಷ್ಟ್ ಖುಷಿ ಕೊಡ್ತದೆ ಅಂತ ಗೊತ್ತಿರ್ಲಿಲ್ಲ. ನಾವ ರಿವ್ಯೂ ತಗೊಳಕ ಅಂಜಾತಿದ್ದು, ಆದ್ರ ಇಲ್ಲಿ ಇಲ್ಲಿಯ ಜನರು, ಇಲ್ಲಿಯ ಭಕ್ತಾದರು ಬಹಳ ಖುಷಿಯಿಂದ ರಿವ್ಯೂ ಅನ್ನ ಮಾಡಿದಾರ. ಇದನ್ನ ನೋಡ್ ನಮ್ಗೆ ಇನ್ನಟ್ ಮಾಡ್ಬೇಕು, ಇಲ್ಲಿಂದ ಇಲ್ಲಿನ ಬಗ್ಗೆ ಇನ್ನಟ್ ತಿಳ್ಕೊಬೇಕು ಅನ್ಸಾಕತೈತಿ. ಇದ್ರ ಇನ್ನು ಮತ್ ಕೇಳೋಣ ಬರ್ರಿ. ನಿಮ್ ಹೆಸ್ರಿ?
ನನ್ನ ಹೆಸರು ದಾನೇಶ್ವರಿ.
ನೀವೆಲ್ಲಿಂದ ರೀ?
ನಾವು ಬಂದಿರೋದು ಹುಬ್ಳಿಯಿಂದ.
ನಿಮ್ಗೆ ಹೆಂಗ್ ಅನ್ಸಕತ್ತದ ರೀ ಜಾತ್ರೆ?
ಜಾತ್ರೆ ಎಲ್ಲ ಚೆನ್ನಾಗಿದೆ, ನಮಗೂ ಒಂಥರ ಹೊಸ ಅನುಭವ. ಹತ್ತು ವರ್ಷದ ನಂತರ ಇಲ್ಲಿ ಜಾತ್ರೆ ಮಾಡ್ತಾ ಇದ್ದಾರಲ್ಲ, ಚೆನ್ನಾಗಿ ಅನಿಸ್ತಾ ಇದೆ. ವ್ಯವಸ್ಥೆ ಕೂಡ ಎಲ್ಲ ಚೆನ್ನಾಗಿದೆ. ದೇವ್ರ ದರ್ಶನನೂ ಸರಿಯಾಗಿ ಆಯ್ತು, ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ, ಧನ್ಯವಾದಗಳು.
ನಿಮ್ ಹೆಸರಿ?
ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಅಂತ, ಪ್ರವೀಣ್ ಕೆಳಗಿನ ಮಾಡಿ.
ಎಲ್ಲಿಂದ ಬಂದಿರಿ?
ನಾವು ಇಲ್ಲಿ ಗೋಕಾಕ್ದವ್ರು ಇದ್ದೀವಿ. ನಮ್ಮ ಬೀಗರು ಬಂದಾರೆಲ್ಲ ಹುಬ್ಳಿ ಮತ್ತು ರಾಮದುರ್ಗದಿಂದ, ನಮ್ಮ ಅತ್ಯಾರಿಯವರ. ಸೊ ನಮ್ಮ ಇವರ ಬೀಗ್ರ. ಸೊ ಇವರೆಲ್ಲ ಬಂದಿದ್ದೇವ್ರ. ಎಲ್ಲ ಹ್ಯಾಪನಿಂಗ್ದಾಗ ಖುಷಿಯಿಂದ ಅದಾರು. ಆ, ಜಾತ್ರೆದೆಲ್ಲ ಬರೀ ವಿಡಿಯೋದಾಗ ನೋಡಾಕತ್ತಿದ್ರತ್ತ. ನೀವು ನಮ್ಮ ಸಂಬಂಧಿಕರದಿರಿ ಮತ್ತ ಬರ್ರಿ ಹೋಗೇ ಬಿಡೋಣ ಅಂತ ಎಲ್ಲ ಉತ್ಸಾಹದಿಂದ ಅದಾರ, ಎಲ್ಲ ಖುಷಿಯಿಂದ ಅದಾರು. ಗುಡಿ ನೋಡಿ ಎಲ್ಲ ಒಂಥರ ಆಶ್ಚರ್ಯ ಆಗಿದಾರೆ. ಮುಂಚೆ ಬಂದಿದ್ರು ನೋಡಿದ್ರು ಏನೋ ಒಂಥರ ಆಯ್ತು, ಹಳಿ ಗುಡಿಗತ್ಲೆ ಕಾಣಿಸೋದು. ಈಗ ಇದೆಲ್ಲ ನೋಡಿ ಒಂಥರ ಏನೋ ಖುಷಿ, ದೇವರನ್ನ ದರ್ಶನ ಮಾಡಿ ಏನೋ ಒಂಥರ ಪ್ರಸನ್ನತೆ ಫೀಲ್ ಆಗ್ತಿದೆ ಅಂತ ಹೇಳಿದ್ರು ಅಷ್ಟೇ.
ಸೊ ಜಾತ್ರೆ ಎಲ್ಲ ಅಡ್ಡಾಡ್ ಬಂದ್ರಿ, ಏನ್ ಅನ್ಸುತ್ರಿ ಮತ್ತೆ?
ಹಂಗ್ ಜಾತ್ರೆ ಎಲ್ಲ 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 ವ್ಯವಸ್ಥಿತವಾಗಿ ಇದ್ ಮಾಡಿದಾರ, ಆ, ಸುರಕ್ಷಿತವಾಗಿದ್ದಾರೆ ಎಲ್ಲಾರು. ಏನ್ ಅಂತದೇನ್ ಇನ್ಸಿಡೆಂಟ್ ಇದೇನ್ ಆಗಿಲ್ಲ. ಫಾರ್ ಅ ಗಾಡ್ ಸೇಕ್ ಎಲ್ಲ ಒಳ್ಳೇದಿದೆ, ಎಲ್ಲ ಉತ್ಸಾಹದಿಂದ ಇದೀವಿ. ಇನ್ನ ಜಾತ್ರೆ ಇನ್ನೊಂದ್ ಮೂರ್ನಾಲ್ಕು ದಿನ ಎಂಜಾಯ್ ಮಾಡಿ ದೇವಿ ಆಶೀರ್ವಾದ ತಗೊಂಡ್ ಹೋಗ್ಬೇಕಂತ ಎಲ್ಲಾರು ಬಂದಿದ್ದಾರೆ. ಎಲ್ಲಾರು ಅಡ್ಡಾಡ್ಸಾಕತ್ತೇನೆ ಇವಾಗ. ಎಲ್ಲ ಎಲ್ಲಾ ಸಂಬಂಧಿಕರು ಖುಷಿ ಅದಾರ ಒಟ್ಟು.
ಧನ್ಯವಾದಗಳು.
ಓಕೆ.
ನನ್ನ ಹೆಸರು ಸ್ವಾತಿ ಅಂತ.
ಎಲ್ಲಿಂದ ಬಂದಿರಿ?
ನಾವು ಧಾರವಾಡದಿಂದ ಬಂದಿದ್ವಿ.
ಜಾತ್ರೆ ನೋಡಿ ಹೆಂಗ್ ಅನ್ಸಕತೈತ್ರಿ?
ಜಾತ್ರಿ ಚಂದ ಐತ್ರಿ, ಎಲ್ಲ ಮಸ್ತ್ ಡೆಕೋರೇಷನ್ ಅದೆಲ್ಲ ಚಂದ ಐತಿ. ಜನಾನು ಹಂಗೆ ಎಲ್ಲಾರು ನೋಡಿ ಖುಷಿ, ಎಲ್ಲಾರು ಚಂದ ಐತಿ ಜಾತ್ರೆ ಎಲ್ಲ.
ದೇವಿ ದರ್ಶನ ಪಡ್ಕೊಂಡ್ ಹೆಂಗ್ ಅನ್ಸ್?
ಶ್ರೀ ದೇವಿ ದರ್ಶನ ಎಲ್ಲ ಮಸ್ತ್ ಐತಿ. ದೇವಿ ಮೂರ್ತಿನೂ ಚಂದ ಐತಿ, ಎದ್ದು ಬಂದಂಗ ಐತಿ ಲಕ್ಷ್ಮೀ ದೇವಿ, ಚಂದ ಐತಿ.
ಧನ್ಯವಾದಗಳು. ನಿಮ್ ಹೆಸರಿ?
ನಮ್ಮ ಹೆಸರ ವೆಂಕಣ್ಣ ಮಾಲ್ದಿನ್ನಿ.
ಇದ ಇಲ್ಲಿ ಭಂಡಾರ ಜಾತ್ರೆ ಬಗ್ಗೆ ಏನ್ರಿ?
ಇಲ್ಲಿ ಭಂಡಾರದ ವಿಶೇಷತೆ ಅಂದ್ರೆ ಮೊದಲಿನಿಂದಲೂ ಜನರ ದೇವರಿಗೆ ಬೇಡ್ಕೋತಾರೆ, ನಾ ಎಷ್ಟು ಚೀಲ ಭಂಡಾರ ಹಾರಿಸ್ತಾನೋ, ಇಷ್ಟು ಜನ ಉತ್ಸಾಹವಾಗಿದಾಗಲಿ ಪೂರ್ಣ ಆಗಲಿ ಅಂತೇಳಿ ಬೇಡ್ಕೋತಾರೆ. ಅದರಿಂದ ಹಂಗ ಹೆಚ್ಚಾಕೋತ ಬಂದೈತಿ, ಮತ್ತೇನಿಲ್ಲ.
ಮತ್ರಿ ಇಲ್ಲಿ ಜಾತ್ರಿ ಈ ವರ್ಷ ಹೆಂಗ್ ಆಗಾಕತೈತ್ರಿ?
ಈ ವರ್ಷ ಬಾ ಮೊದಲಿನಕ್ಕಿಂತಲೂ ಭಾಳ ಹೆಚ್ಚಾಗೈತಿ ಮತ್ತು ಭಾಳ ಚಲೋನ ಆಗೈತಿ.
ಹಾ ರೀ.
ಇಲ್ಲಿ ತನಕ ಯಾವುದೇ ತೊಂದರೆ ಇಲ್ಲ, ಎಲ್ಲ ಸರಳ ಆಗೈತಿ. ಯಾವಾಗೂ ತೊಂದರೆ ಆಗಿಲ್ಲ. ಆದರೂ ಈ ಸಲ ಜನ ಜನಸಂಖ್ಯೆ ಹೆಚ್ಚಿದ್ದರಿಂದ ಯಾವ ತೊಂದರೆನೂ ಆಗಿಲ್ಲ. ಎಲ್ಲ ಅರೇಂಜ್ಮೆಂಟ್ ಚಲೋನ ಮಾಡ್ಯಾರ ಎಲ್ಲರೂ. ಅಂತ ಸೇವಕರಾಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ದವರಾಗಲಿ, ಎಲ್ಲರೂ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಹಾ ರೀ. ಹಾ ರೀ. ಧನ್ಯವಾದಗಳು ರೀ.
ಆಯ್ತು.
ಇವತ್ತಿನ ರಿವ್ಯೂ ಭಾಳ ಚಲೋ ಆತ್ರಿ. ಜನ್ ಜನರು ಭಂಡಾರದ ಜಾತ್ರೆ ಹೆಂಗಾತ, ಆಮೇಲೆ ದೇವಿ ಮಹಿಮೆ ಬಗ್ಗೆ ಏನಾತ ಅನ್ನೋದ್ರ ಬಗ್ಗೆ ಎಲ್ಲಾ ನಮ್ಗ ಹೇಳಿದಾರ. ಈ ಜಾತ್ರೆ ಹೆಂಗಾತ ಅನ್ನೋದ್ರ ಬಗ್ಗೆ ನೀವು ನಮ್ ಕಮೆಂಟ್ ಮಾಡ್ರಿ ಮತ್ ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್.